Hi friends, welcomes to Ganga Gagan channel. ಯಾರೆಲ್ಲ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೇ ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಇವತ್ತು ವೆಲ್ನೆಸ್ ಕಮ್ಯುನಿಟಿ ಕಡೆಯಿಂದ, ನಮ್ಮ ನ್ಯೂಟ್ರಿಷನ್ ಕಡೆಯಿಂದ ಒಂದು ಸಣ್ಣದಾಗಿ ಒನ್ ಡೇ ಪಿಕ್ನಿಕ್ ಏರ್ಪಡಿಸಿದ್ರು ನಮ್ಮ ಸರ್. ಹಾಗಾಗಿ ಹೋದ್ವಿ. ಫಸ್ಟ್ ಹೋಗೋತ್ತಾಗ ಕ್ಲಬ್ಗೆ ಹೋಗಿ ಎಂಟ್ರಿ ಕೊಟ್ಟು ಅಲ್ಲಿ ಯಾರು ಬರ್ತಾರೆ ಅಂತ ನೋಡಿದೆ. ಅವ್ರು ಹೇಳಿದ್ರು, ಇನ್ನು ಸರ್ ಮನೆಗೆ ಹೋಗಿದ್ದಾರೆ, ಅವ್ರು ಬರ್ತಾರೆ, ಅಲ್ಲಿವರೆಗೂ ಶೇಕ್ ಅದೆಲ್ಲ ಕುಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಶೇಕ್ ಅದೆಲ್ಲ ತಗೊಂಡು ಎಲ್ಲರೂ ಹೊರಟರು. ಅವರು ಕಾರಲ್ಲಿ, ಅಂದರೆ ತಮ್ಮ ತಮ್ಮ ಓನ್ ಓನ್ ವೆಹಿಕಲ್ಸ್ ತಗೊಂಡು ಹೋಗ್ತಾ ಇದ್ರು. ನಮ್ಮದು ವೆಹಿಕಲ್ ಇಲ್ಲ ಆದ ಕಾರಣ ನಮ್ಮದು ಸ್ವಲ್ಪ ಕಾರಲ್ಲಿ ಹೋಗಿದ್ದು. ಹಾಗಾಗಿ ನಾನು ಆಟೋದಲ್ಲೇ ಹೋದೆ. ಹೋಗಿ ರೀಚ್ ಆದ್ವಿ. ಇದು ಸಿದ್ದಾಪುರ ನಿಯರ್ ಬರುತ್ತೆ, ಬಿಜಾಪುರ್ ನಿಯರ್, ಅರಕೇರಿ ನಿಯರ್ ಇದೆ. ತುಂಬ ಸಖತ್ತಾಗಿ ಇತ್ತು ಅಂತ ಹೇಳ್ಬೋದು. ಇನ್ನೂ ಇದು ಮಾಡ್ತಿದ್ದಾರೆ, ಇಂಪ್ರೂವ್ ಮಾಡ್ತಿದ್ದಾರೆ. ಈಗ ಸ್ಟಾರ್ಟಿಂಗ್ ಇದೆ ಇಲ್ಲಿ. ಹಾಗಾಗಿ ನಾವೆಲ್ಲರೂ ಟಿಫಿನ್ ಮಾಡ್ಕೊಂಡ್ವಿ, ಹೋಗೋಣ. ಇಡ್ಲಿ ಟಿಫಿನ್ ಇತ್ತು, ಇಡ್ಲಿ ಟಿಫಿನ್ ಎಲ್ಲ ಮಾಡಿಕೊಂಡು ಎಲ್ಲರೂ ಅಲ್ಲಿ ಒಳಗಡೆ ಹೊಲದಲ್ಲೇ ಮಾಡಿದ್ದಾರೆ. 16 ಎಕರೆ ಹೊಲ ಇದು, ಇಲ್ಲಿ ಮಾಡಿದ್ರು. ಇದನ್ನೇ ಇಲ್ಲಿ ಬಂದು ಒಂದು ಗೇಮ್ ಆಡಿದ್ವಿ. ಸಖತ್ತಾಗಿತ್ತು ಗೇಮು, ಒಂಥರ ಖುಷಿ ಆಯಿತು. ಎಲ್ಲರ ಜೋಡಿ ಆಟ ಆಡಿದ್ವಿ. ಮತ್ತು ಅಲ್ಲೆಲ್ಲ ಸೋತವರೆಲ್ಲ ಬಾಲ್ ಆಟ ಆಡಿದ್ವಿ, ಸೋತವರೆಲ್ಲ ಡ್ಯಾನ್ಸ್ ಮಾಡಿದ್ರು. ಮತ್ತು ಎತ್ತಿನ ಗಾಡಿಯಲ್ಲಿ ಕೂತ್ಬಿಟ್ಟು ಈ ಕಡೆ ಬಂದ್ವಿ. ಸೇಮ್ ಹಳ್ಳಿ ಸೊಗಡಿನಗತೆ ಮಾಡಿದ್ರು. ಹಾಗೆ ರೈನ್ ಡ್ಯಾನ್ಸ್ ಮಾಡಿದ್ವಿ. ರೈನ್ ಡ್ಯಾನ್ಸ್ ಎಲ್ಲ ಕಂಪ್ಲೀಟ್ ಆಗಿ ಆಮ್ಯಾಗೆ ಡ್ರೆಸ್ ಚೇಂಜ್ ಅಪ್ ಮಾಡಿಕೊಂಡು ಮತ್ತೆ ಬಂದು ಮಕ್ಳು ಆಟ ಆಡ್ತಾಯಿದ್ರು. ಹಾಗೆ ಲಂಚ್ ಮುಗಿಸ್ಕೊಂಡ್ವಿ. ಲಂಚ್ ಮುಗಿಸಿ ಮತ್ತೆ ಒಂದು ಕಪಲ್ಸ್ ಗೇಮ್ ಅಂತ ಹೇಳ್ಬಿಟ್ಟು ಆಟ ಆಡಿಸಿದ್ರು.
मेरा life full black and white था, तुम आने से फुल कलरफुल हो गया। Thank you so much.
ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ. ಮಾಡಿ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ತೊಗೊಂಡ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ಯಾರೆಲ್ಲ ನೋಡಿದ್ದೀರಾ, ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Bye friends, thanks to my wellness community.
Let's go! Let's go! Thank you. Tarun Bharat ಬಂತು.